ಈ ಹುಡುಗರು ಇದನ್ನೆಲ್ಲ ಮಾಡೋಕ್ಕೆ ಎಷ್ಟು ದಿನ ತೊಗೊಂಡ್ರು, ಎಷ್ಟು ಟೈಮ್ ತೊಗೊಂಡ್ರು ಗೊತ್ತಿಲ್ಲ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಲ್ಲ ಹೇಳ್ಬಿಡ್ತೀನಿ ಆಯಿತಾ. ಇವರು ದರ್ಶನ್ ಅವರ nelamangala ಅಭಿಮಾನಿಗಳು. ದರ್ಶನ್ ಅವ್ರದ್ದು ಕಾಟೇರ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆಯಲ್ಲ, ಅದ್ರ ಪ್ರಯುಕ್ತವಾಗಿ ಈ ಕೆಲಸಗಳನ್ನ ಮಾಡಿರುವಂತಹದ್ದು. ಫಸ್ಟು ಅಲ್ಲಿರುವಂಥ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆ ದೇವಸ್ಥಾನದಲ್ಲಿ ಪೂರ್ತಿ ಅವರು ಕ್ಲೀನ್ ಮಾಡಿದ್ದಾರೆ, ಸ್ವಚ್ಛತೆಗೊಳಿಸಿ. ತದನಂತರ ಅಲ್ಲಿಂದ ಒಂದು ಆಶ್ರಮಕ್ಕೂ ಕೂಡ ಹೋಗಿದ್ದಾರೆ. ಅಲ್ಲಿ ಅವರು ಕೈಲಾದಂತಹ ಸೇವೆಗಳನ್ನ ಮಾಡಿದ್ದಾರೆ. ಮುನ್ನೂರು ತೆಂಗಿನಕಾಯಿಗಳನ್ನ ಕೊಟ್ಟಿದ್ದಾರೆ, ಬಾಳೆಹಣ್ಣ ಕೊಟ್ಟಿದ್ದಾರೆ, ಅದೇ ರೀತಿ ಬಟ್ಟೆಗಳನ್ನ ಕೊಟ್ಟಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅದಾದಮೇಲೆ ಅವರ ಊರಿನಲ್ಲೇ ಇರುವಂತಹ ರೂಪ ಅನ್ನೋ ಒಂದು ಥಿಯೇಟರ್ಗೆ ಹೋಗಿ ದರ್ಶನ್ ಅವ್ರದ್ದು ಕಟೌಟ್ಸ್ಗಳಿಗೆ ದೊಡ್ಡದಾಗಿ ಹೂವಿನ ಹಾರಗಳನ್ನೆಲ್ಲ ಹಾಕಿದ್ದಾರೆ. ಹೋಗೋಕ್ಕಿಂತ ಮುಂಚೆ ಅವ್ರ ವೆಹಿಕಲ್ ಮೇಲೂ ಕೂಡ ದರ್ಶನ್ ಅವ್ರದ್ದು ಕಟೌಟ್ನ ಹಾಕ್ಕೊಂಡು ಅದಕ್ಕೂ ಪೂಜೆ ಮಾಡಿ ವಿಶೇಷವಾಗಿ ಗೌರವ ಪ್ರೀತಿನ ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆಗಲೇ ಹೇಳಿದೆ ನಾನು, ಅವರು ಥಿಯೇಟರ್ಗೆ ಹೋಗಿದ್ರು ಅಂತ. ನೀವು ನೋಡ್ತಾ ಇದ್ದೀರಾ ಹೇಗೆ ಅವರ ಥಿಯೇಟರಲ್ಲಿ ಕಟೌಟ್ಗೆ ಪೂಜೆಯನ್ನು ಮಾಡ್ತಾ ಇರುವಂತಹದ್ದು. ಅಲ್ಲಿಂದ ಮತ್ತೆ ಅವರು ಬೈಕ್ ರ್ಯಾಲಿ ಮಾಡಿಕೊಂಡು ರೈತರನ್ನು ಭೇಟಿ ಮಾಡಿರುವಂತಹದ್ದು, ಕಾಟೇರ ಮೂವಿಯ ಬಗ್ಗೆ ಪ್ರಚಾರ ಮಾಡಿರುವಂತಹದ್ದು, ನೆನಪಿನ ಕಾಣಿಕೆಗಳನ್ನ ಕೊಟ್ಟಿರೋದು, ಅವರಿಗೆ ಶಾಲೊದಿಸಿ ಹಾರ ಹಾಕಿ ವಿಶೇಷವಾಗಿ ಗೌರವ ಸಲ್ಲಿಸಿರುವಂತಹದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅದಾದಮೇಲೆ ಲೀಲಾವತಿ ಅವ್ರದ್ದು ಬರ್ಡೇ ಇತ್ತು. ಅದರ ಪ್ರಯುಕ್ತವಾಗಿ ಅವರ ಸಮಾಧಿಯ ಬಳಿ ಹೋಗಿ ವಿಶೇಷವಾಗಿ ಪೂಜೆ ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಅದೇ ಜಾಗದಲ್ಲಿ ಕಾಟೇರ ಮೂವಿನೂ ಕೂಡ ಪ್ರಮೋಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ವಿನೋದ್ ಪ್ರಭಾಕರ್ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದಾರೆ. ಅವರು ಕೂಡ ಒಂದಷ್ಟು ದರ್ಶನ್ ಅವ್ರ ಬಗ್ಗೆ ಮಾತನಾಡಿದ್ದಾರೆ.
ಅನ್ನನ ದೇವರು ಅಂತಾರೆ, ಆ ದೇವ್ರನ್ನೇ ಸೃಷ್ಟಿ ಮಾಡೋನ್ನ ರೈತ ಅಂತಾರೆ. ಅದೇ ಕಾಟೇರ ಫಿಲಮಲ್ಲಿ ನಮ್ಮ ಬಾಸ್ ಹೇಳ್ತವ್ರೆ, ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡ್ಲೇಬೇಕು. ಬಾಸ್ನ ಹೆಂಗ್ ಮೆರ್ಸ್ಬೇಕು ಅಂದ್ರೆ ಎಲ್ಲ ರೆಕಾರ್ಡ್ಗಳನ್ನೆಲ್ಲ ಬ್ರೇಕ್ ಮಾಡ್ಬೇಕು ಈ ಸರಿ.
ಆದಷ್ಟು ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲೇ ಬಂದು ನೋಡಿ, ಕನ್ನಡ ಚಿತ್ರಗಳನ್ನ ಆದಷ್ಟು ಬೆಳೆಸಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ. ಯಾಕೆಂದ್ರೆ ಇವಾಗ ಆಲ್ಮೋಸ್ಟ್ ಆಲ್ ಪರಭಾಷೆ ಚಿತ್ರ ಆಲ್ಮೋಸ್ಟ್ ಆಲ್ ಸಿಕ್ಕಾಪಟ್ಟೆ ಆರ್ನೂರ ಐವತ್ತು ಥಿಯೇಟ್ರ್ ಕೊಟ್ಟಿರೋದು ಈಗ ಸಲಾರ್ ಒಂದು ಮೂವಿಗೆನೆ. ಯಾಕೆಂದ್ರೆ ಕರ್ನಾಟಕದ ಕನ್ನಡ ಚಿತ್ರಗಳಿಗೆ ಯಾವುದೇ ಥಿಯೇಟ್ರುಗಳು ಕೊಡ್ತಾ ಇಲ್ಲ, ಯಾವ ಥಿಯೇಟ್ರು ಮಾಲೀಕರು ಮುಂದೆ ಬರ್ತಾ ಇಲ್ಲ. ದಯವಿಟ್ಟು ಏನು ಇದನ್ನು ನೋಡ್ತಾ ಇರೋ ಪ್ರತಿಯೊಬ್ಬರು ವೀಕ್ಷಕರು ಆದಷ್ಟು ಬಂದು ಥಿಯೇಟ್ರುಗಳಲ್ಲಿ ಕನ್ನಡ ಸಿನಿಮಾ, ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಬಾಸ್ ಕೇಳ್ಕೊಂತ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಸಹ ಬಂದ್ಬಿಟ್ಟು ಕನ್ನಡ ಚಿತ್ರಗಳನ್ನ ಹೆಚ್ಚು ಆದಷ್ಟು ಬೆಳೆಸಿ. ಪರಭಾಷಿಗರು ಬಂದಿದ್ದಾರೆ, ಆದಷ್ಟು ಬಂದ್ಬಿಟ್ಟು ನೋಡಿ. ಕನ್ನಡ ಇನ್ನೂರು ಥಿಯೇಟ್ರು ಕೊಡ್ತಾ ಇಲ್ಲ, ಪರಭಾಷಿಗರಿಗೆ ಆರ್ನೂರ ಐವತ್ತು ಏಳ್ನೂರ ಐವತ್ತು ಥಿಯೇಟ್ರು ಕೊಡ್ತಾ ಇದ್ದಾರೆ. ಇವರು ನಮ್ಮ ನ- ಕರ್ನಾಟಕದವರೇ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಬಟ್ ಹೀರೋ ಬಂದು ತೆಲುಗೋರಾಗಿರೋದ್ರಿಂದ ಎಷ್ಟೇ ಮಾಡಿದ್ರು ಅಷ್ಟೇ ಅದು ಪರಭಾಷಿಗರಿಗೆ ಬರ್ತದೆ ಹೊರತು ಕನ್ನಡದವರು ಅಂತ ಬರಲ್ಲ. ನೀವು ದುಡ್ಡು ಮಾಡ್ಕೊಂಬೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಇದು ನೋಡ್ತಾ ಇರೋಂಥವ್ರು ಪ್ರತಿಯೊಬ್ರು ಆದಷ್ಟು ಶೇರ್ ಮಾಡಿ. ಮತ್ತೆ ಏನು ಅಂದ್ರೆ ಕನ್ನಡ ಚಿತ್ರನ ಆದಷ್ಟು ಬೆಳೆಸಿ ಪ್ರತಿಯೊಬ್ರು. ಮತ್ತೆ ಏನಂದ್ರೆ ಕಾಟೇರ ರೈತರ ವಿಷಯವಾಗಿ ಬಂದಿರೋಂಥ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ತರುಣ್ ಸುಧೀರ್ ಸರ್ ಅಂತ ಒಳ್ಳೆ ರಾಕ್ಲೈನ್ ಸರ್ ಉತ್ತಮ ರೀತಿಯಲ್ಲಿ ಅದನ್ನ ಪ್ರೊಡಕ್ಷನ್ ಮಾಡಿದ್ದಾರೆ. ದಯವಿಟ್ಟು ಆದಷ್ಟು ಬಂದು ಥಿಯೇಟರ್ಗಳಲ್ಲಿ ಬ ಕನ್ನಡ ಸಿನಿಮಾನ ನೋಡಿ ಆದಷ್ಟು ಬೆಳೆಸಿ ಅಂತ ಹೇಳ್ಬಿಟ್ಟು ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿ nelamangala ಕಡೆಯಿಂದ ಇವತ್ತೊಂದು ರ್ಯಾಲಿ ಒಂದು ಹಮ್ಮಿಕೊಂಡಿದ್ದು, ಮತ್ತೆ ನಾನಾ ಕಾರ್ಯಕ್ರಮ ಇದೆ. ಅದು ರೈತರ ವಿಷಯವಾಗಿ ಒಂದು ಎಲ್ಲ ಸಂಘದ ಹುಡುಗರು ಪ್ರತಿಯೊಬ್ಬರನ್ನು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತಾ ಇದೀವಿ. ಏನೋ ಒಂದು ಬಾಸ್ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದೀವಿ ನಾವು. ಯಾಕೆಂದ್ರೆ ಬಾಸ್ ಮೇಲೆ ಇರೋ ಅಭಿಮಾನಕ್ಕೋಸ್ಕರ ನಾವು ಮಾಡ್ತಾ ಇದೀವಿ. ಇದನ್ನ ನೋಡಿ ಬೇರೆಯವ್ರು ಉರ್ಕೊಳ್ಳಿ ಅಥವಾ ಅವರು ಇದು ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವು ಯಾರು ಮಾಡ್ತಾ ಇಲ್ಲ. ಬಟ್ ಸುಮಾರು ಕಾರ್ಯಕ್ರಮ ಇದೆ ಇವತ್ತು. ಇದು ಜಸ್ಟ್ ಇಲ್ಲಿಂದ ಪೂಜೆ ಮಾಡಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಸಂಘದ ಪ್ರತಿಯೊಬ್ಬರು ಸಹ ಉತ್ತಮ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ನಮ್ಮ ಗ್ರಾಮಸ್ಥರಾಗ್ಲಿ, ಸಂಘದವರಾಗ್ಲಿ ಪ್ರತಿಯೊಬ್ಬರು ಸಹಕರಿಸ್ತಾ ಇದ್ದಾರೆ. ಎಲ್ರಿಗೂ ತುಂಬ ರೀತಿಯ ಧನ್ಯವಾದಗಳು. ಮತ್ತೆ ಆದಷ್ಟು ಕನ್ನಡ ಮೂವಿನ ಬೆಳೆಸಿ ಅಂತ ಕೇಳ್ತಾ ಇದೀವಿ. ನಮ್ಮ ಬಾಸು ನಿಂತಿರೋದು ಕನ್ನಡಕ್ಕೋಸ್ಕರ, ಕನ್ನಡ. ಮತ್ತೆ ಏನು ಅಂದ್ರೆ ಇವಾಗ ಹೇಳ್ತಾರಲ್ಲ, ಯಾರೋ ಒಬ್ರು ಟ್ರೋಲ್ ಮಾಡೋರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂತ ಅಂದ್ರೆ ಆ, ಬರೇ ಕನ್ನಡ ನಟರು ಬರ್ಲಿಲ್ಲ, ಅವ್ರು ಬರ್ಲಿಲ್ಲ, ಕಾವೇರಿ ಹೋರಾಟಕ್ಕೆ ಆ ಹೋರಾಟಕ್ಕೆ ಬರ್ಲಿಲ್ಲ ಅಂತ ಹೇಳ್ತಾರೆ. ಇವಾಗ ದುಡ್ಡು ಕೊಟ್ಟು ಕಳಿಸ್ತಾ ಇದೀರಾ, ಬಾಸ್ ಮಾತಾಡೋದು ಏನ್ ತಪ್ಪಿಲ್ಲ. ಅದು ದುಡ್ಡು ಕೊಟ್ಟು ಕಳಿಸ್ತಾ ಇದೀರಾ, ಅವ್ರು ಕೇಳಿ ಅಂತ ಹೇಳಿದ್ರು ಅದನ್ನೇ ವೈರಲ್ ಮಾಡ್ತೀರಾ. ಆ ಬಾಸ್ ಯಾವತ್ತು ಕನ್ನಡ ನೆಲ ಜಲ ಅಂತ ಅಂದ್ರೆ ಮುಂದೆ ನಿಂತ್ಕೊಂಡೇ ನಿಂತ್ಕೊಂತಾರೆ. ಪ್ರತಿಯೊಬ್ರು ಅದೇ ತರ ಉಳಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ ಇದೇ ಮುಖಾಂತರ. ಜೈ ಡಿ ಬಾಸ್.
ಡಿ ಬಾಸ್ಗೆ, ಡಿ ಬಾಸ್ಗೆ, boss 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 challenging star ದರ್ಶನ್ಗೆ.